ಸಂಗಮ ಮತ್ತು ಸಮ್ಮಿತ್ರ ಸಂಘಟನೆ ವತಿಯಿಂದ Karnataka ಸ್ವಾಭಿಮಾನ ನಡಿಗೆ ಕಾರ್ಯಕ್ರಮದಡಿಯಲ್ಲಿ ಅಕ್ಟೋಬರ್ ಒಂಬತ್ತರಂದು ಚಿಕ್ಕಮಗಳೂರಿನ ಹನುಮಂತಪ್ಪ ವೃತ್ತದಿಂದ ಎಂಜಿ ರಸ್ತೆ ಮಾರ್ಗವಾಗಿ ಅಂಬೇಡ್ಕರ್ ಭವನದವರೆಗೆ Karnataka ಸ್ವಾಭಿಮಾನ ನಡಿಗೆ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಎಂದು ಸಂಗಮ ಸಂಸ್ಥೆಯ ಪ್ರೋಗ್ರಾಂ ಆಫೀಸರ್ ಮೇಘಾ malnad ಅವರು ತಿಳಿಸಿದರು.
ನಮ್ಮ ಸಮುದಾಯದವರೆಲ್ಲ ಸೇರ್ಕೊಂಡು ಹಕ್ಕೊತ್ತಾಯಗಳನ್ನ ಮಾಡ್ತಾ ಇದ್ದೀವಿ. ಆ ಹಕ್ಕೊತ್ತಾಯ ಹೇಗೆ ಬಂತು, ಎಲ್ಲಿಂದ ಬಂತು ಅನ್ನೋದು ಆ, ಏನಪ್ಪ ಅಂದ್ರೆ ಒಂದು ಸ್ಮಾಲ್ ಆಗಿ ಹೇಳ್ತೀನಿ. ಆ, ಇದು ಒಂದು ಆ, ನ್ಯೂಯಾರ್ಕ್ ದೇಶದ ಒಂದು ಆಚರಣೆ ಆಗಿರುತ್ತೆ. ಒಂದು ನಮ್ಮ ಲಿಂಗತ್ವ ಅಲ್ಪಸಂಖ್ಯಾತರು ಒಂದು ಬಾರ್ನಲ್ಲಿ ಸೇರ್ಕೊಂಡಿರ್ತಾರೆ. ಪೊಲೀಸ್ನವರು ಸಹಿಸಕ್ಕಾಗದೆ ನಮ್ಮ ಲಿಂಗತ್ವ ಅಲ್ಪಸಂಖ್ಯಾತರ ಮೇಲೆ ಅಂದ್ರೆ ದೇ ದೈಹಿಕ ಹಿಂಸೆ ಮಾಡ್ತಾ, ಲಾಠಿ ಪ್ರಹಾರ ಮಾಡ್ತಾ ಅವ್ರನ್ನ ಹೊರಗಡ್ತಾರೆ. ಅಲ್ಲಿಂದ ನಮಗೆ ನ್ಯಾಯ ಸಿಗ್ಬೇಕು ಅಂತ ಅಲ್ಲಿಂದ ಒಂದು ಹೋರಾಟ ಶುರುವಾಗುತ್ತೆ. ಅದು ಒಂದು ಪ್ರೈಡ್ ಅಂತ ಒಂದು ಹೆಸರನ್ನ ಶೀರ್ಷಿಕೆಯನ್ನ ಕೊಟ್ಕೊಂಡು ಆ ಪ್ರೈಡ್ ಹಬ್ಬ ಆಗತ್ತೆ. ಆ ಪ್ರೈಡ್ ಹಬ್ಬ ಬರ್ತಾ ಬರ್ತಾ ಏನಾಗುತ್ತೆ, ಬೇರೆ ಬೇರೆ ದೇಶಗಳಲ್ಲಿ ಪ್ರೈಡ್ ಹಬ್ಬ ತುಂಬಾ ಆಚರಣೆ ಮಾಡ್ತಾರೆ. ನವೆಂಬರ್ ತ- ಆ, ತಿಂಗಳಲ್ಲಿ ಆಚರಣೆ ಮಾಡ್ತಾರೆ. ಅದು ಬರ್ತಾ ಬರ್ತಾ ನಮ್ಮ ಆ, ಇಂಡಿಯಾಕ್ಕೂ ಬರುತ್ತೆ. ಇಂಡಿಯಾದಲ್ಲಿ ಬಂದಾಗ ಆ, ಹಲವಾರು ಆ, ಅಂದ್ರೆ ದೊಡ್ಡ ದೊಡ್ಡ ಮೆಟ್ರೋ ಸಿಟೀಸ್ಗಳಲ್ಲಿ ಈ ಒಂದು ಆಚರಣೆ ಮಾಡ್ತಾ ಬರ್ತಾರೆ ಪ್ರೈಡ್ ಅಂತ. ಸೊ ಅದು ಇಂಗ್ಲಿಷ್ನ ಒಂದು ಪದ ಆಗಿರುತ್ತೆ. ಸೊ ಹಾಗಾಗಿ ನಾವು ಯಾವಾಗ್ಲೂ ನಾವ್ ಯಾವತ್ತೂ ನೋಡ್ತಾ ಇರ್ತೀವಿ, ರಾಜ್ಯ ಮಟ್ಟದಲ್ಲಿ ಮತ್ತು ಬೇರೆ ಬೇರೆ ಡೆಲ್ಲಿ ಅಲ್ಲೆಲ್ಲ ನೋಡಿದಾಗ ಇಂಗ್ಲಿಷ್ ಪದಗಳನ್ನೇ ತುಂಬಾ ಯೂಸ್ ಮಾಡ್ತಾರೆ. ನಾವು ಇದೇ ಮೊದಲನೇ ಬಾರಿಗೆ ಅಲ್ಲಿ ಬೇರೆ ಬೇರೆ ರಾಜ್ಯ ಮಟ್ಟದಲ್ಲಿ ಮಾಡುವಂತ ಒಂದು ಏನು ಹಬ್ಬ ಪ್ರೈಡ್ ಅಂತ ಮಾಡ್ತಾರೆ, ಅದನ್ನ ನಾವು ಜಿಲ್ಲಾ ಮಟ್ಟದಲ್ಲಿ ನಮ್ಮ ಸಮುದಾಯದವ್ರಿಗೆ ಹಕ್ಕೊತ್ತಾಯಗಳನ್ನ ಮಾಡ್ಬೇಕು ಅನ್ಕೊಂತ ನಾವು Karnataka ಸ್ವಾಭಿಮಾನ ನಡಿಗೆ ಅಂತ ಮೊದಲನೇ ಬಾರಿ ಚಿಕ್ಕಮಗಳೂರಿನಲ್ಲಿ ಮಾಡ್ತಾ ಇದ್ದೀವಿ. ಹಾಗೆ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಇದನ್ನ ಮಾಡ್ತಾ ಹೋಗ್ತೀವಿ. ಈ ಬರುವಂತ ಒಂಬತ್ತನೇ ತಾರೀಕು ಹನ್ನೊಂದುವರೆಗೆ ನಾವು ಹನುಮಂತಪ್ಪ ವೃತ್ತದಿಂದ ಅಂಬೇಡ್ಕರ್ ಭವನದವರೆಗೂ ಈ ಒಂದು ನಡಿಗೆನ ಮಾಡ್ತೀವಿ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಾಥಾ ಕಾರ್ಯಕ್ರಮದ ನಂತರ ನಗರದ ಅಂಬೇಡ್ಕರ್ ಭವನದಲ್ಲಿ ಸಾರ್ವಜನಿಕ ಸಭೆ ನಡೆಯಲಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಸಮಾಜದ ಬಾಂಧವರು ಹಾಗೂ ಸಾರ್ವಜನಿಕರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕು ಎಂದು ಕೋರಿದರು.
ನಮ್ಮ ಹಕ್ಕೊತ್ತಾಯಗಳನ್ನು ಮಾಡ್ತೀವಿ. ಸೊ ಹಾಗಾಗಿ ದಯವಿಟ್ಟು ನೀವೆಲ್ಲ ಬಂದು ಅದೊಂದನ್ನ ಏನು ನಾವು ನಡಿಗೆ ಮಾಡ್ತೀವಿ, ಏನು ವಿಚಾರಗಳಿದೆ, ನಮ್ಮ ಹಕ್ಕೊತ್ತಾಯಗಳಿದಾವೆ, ನಿಮ್ಮ ಒಂದು ಏನು ಮೀಡಿಯಾಗಳಲ್ಲಿ ಪ್ರಸ್ತುತ ಆ, ಬಿತ್ತರಿಸ್ಬೇಕಾಗಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ ಸರ್.
ಸುದ್ದಿಗೋಷ್ಠಿಯಲ್ಲಿ ಫಾತಿಮಾ, ಅಂಜು, ಪ್ರೀತಮ್ ಉಪಸ್ಥಿತರಿದ್ದರು.